ಫೇಶಿಯಲ್ ರೇಸರ್ನ ಯೂಸ್ ಮಾಡೋದ್ರು ಎಷ್ಟು ಡೇಂಜರಸ್ ಅಂತ ಗೊತ್ತಾ? ಹೌದು, ಇದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ಇವತ್ತು ತಿಳಿಸ್ತೀನಿ. ಡೈರೆಕ್ಟಾಗಿ ಬ್ಲೇಡ್ ಅಪ್ಲೈ ಮಾಡೋದ್ರಿಂದ ಈ ರೀತಿ ಕೂಡ ಸ್ಕಿನ್ ಡ್ಯಾಮೇಜ್ ಆಗಬಹುದು. ಅದಕ್ಕೋಸ್ಕರ ಒಂದು ಬೆಸ್ಟ್ ಫೇಶಿಯಲ್ನ ನಾನು ನಿಮಗೆ ಹೇಳ್ತೀನಿ. ಇದನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಯಾವ ರೀತಿ ಹೇರ್ನ ರಿಮೂವ್ ಮಾಡ್ಬೋದು, ಏನು ಡ್ಯಾಮೇಜಸ್ ಇಲ್ಲದೆ, ಏನು ಸ್ಕಿನ್ ಇರಿಟೇಷನ್ ಇಲ್ಲದೇ, ಹಾಗೆ ಸ್ಮೂತಾಗಿ ಹೇರ್ನ ರಿಮೂವ್ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ಒಂದು ಹಣ್ಣಾಗಿರೋ ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಈ ಫೇಸ್ ಪ್ಯಾಕ್ ಯೂಸ್ ಮಾಡಿಕೊಂಡು ನೀವು ಹೇರ್ ರಿಮೂವ್ ಮಾಡುವಾಗ ಏನು ಇರಿಟೇಷನ್ ಆಗಲ್ಲ, ಸ್ಕಿನ್ ಡ್ರೈನೆಸ್ ಬರಲ್ಲ, ಹಾಗೆ ನಿಮಗೆ ಯಾವುದೇ ಎಫೆಕ್ಟ್ ಆಗದೇನೆ ಹೇರ್ನ ಈಸಿಯಾಗಿ ಏನು ಸ್ಕಿನ್ ಡ್ಯಾಮೇಜ್ ಇಲ್ಲದೇ ನೀವು ಹೇರ್ನ ರಿಮೂವ್ ಮಾಡ್ಕೋಬೋದು. ಯಾರೇ ಆದರೂ ಅಷ್ಟೇ, ಡೈರೆಕ್ಟಾಗಿ ನೀವು ಆ ಬ್ಲೇಡ್ನ ಮುಖಕ್ಕೆ ಹಾಕಬಾರ್ದು, ತುಂಬ ಡೇಂಜರಸ್ಸು. ಹೆಣ್ಮಕ್ಳು ಸ್ಕಿನ್ ಅಂತೂ ತುಂಬಾ ಸಾಫ್ಟಾಗಿರುತ್ತಲ್ವ, ಅದಕ್ಕೋಸ್ಕರ ನೋಡಿ, ನಾನು ಒಂದು ಅರ್ಧದಷ್ಟು, ಅರ್ಧನೂ ಅಲ್ಲ, ಒಂದು ಕಾಲು ಆಗುವಷ್ಟು ಬಾಳೆಹಣ್ಣನ್ನ ತೊಗೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಸ್ಕಿನ್ನು ತುಂಬ ಸ್ಮೂತ್ ಆಗುತ್ತೆ. ಹಾಗೆ ಫೇಶಿಯಲ್ ಮಾಡೋ ಟೈಮಲ್ಲಿ ಈಸಿಯಾಗಿ ಏನು ಡ್ಯಾಮೇಜ್ ಇಲ್ಲದೇ ಸ್ಕಿನ್ನ ಸೇಫ್ ಮಾಡುತ್ತೆ. ಇದಕ್ಕೆ ಇನ್ನೂ ತುಂಬ ಇಂಗ್ರೀಡಿಯೆಂಟ್ಸ್ ಇದೆ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಗೊತ್ತಾಗುತ್ತೆ. ಇದು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ಹೊಳಪಾಗುತ್ತೆ, ಹಾಗೆ ತುಂಬ ಸ್ಮೂತ್ ಆಗುತ್ತೆ. ನೋಡಿ, ಸ್ಮ್ಯಾಶ್ ಆಗಿದೆ. ಆದಷ್ಟು ಹಣ್ಣಾಗಿರೋ ಬಾಳೆಹಣ್ಣನ್ನ ತೊಗೊಳ್ಳಿ. ನೋಡಿ, ಇವಾಗ ಫುಲ್ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಲಿ ಕೂಡ ಹಾಕ್ಬೋದು. ನಾನು ತುಂಬ ಚಿಕ್ಕದು ತೊಗೊಂಡಿರೋದ್ರಿಂದ ಮಿಕ್ಸಿಲಿ ಹಾಕಿಲ್ಲ. ನೋಡಿ, ನೆಕ್ಸ್ಟು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಫ್ರೆಶ್ ಬೀಟ್ರೂಟ್ನ ತುರಿದ್ಕೊಳ್ಳಿ, ಅದರ ಜ್ಯೂಸನ್ನ ಹಾಕಿ. ಇದು ಕೂಡ ಅಷ್ಟೇ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ಕಲರ್ ಬರೋಕ್ಕೆ, ಸ್ಕಿನ್ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಹೇರ್ ರಿಮೂವ್ ಮಾಡೋ ಟೈಮಲ್ಲಿ ಮಾತ್ರ ಅಪ್ಲೈ ಮಾಡ್ತೇನೆ. ಇದನ್ನು ರೆಗ್ಯುಲರ್ ಕೂಡ ಯೂಸ್ ಮಾಡ್ಬೋದು. ವಾರಕ್ಕೆ 2 ಟೈಮ್ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಶೈನ್ ಬರುತ್ತೆ, ಗ್ಲೋ ಬರುತ್ತೆ. ನೀವು ಪಾರ್ಲರ್ಗೆ ಹೋಗ್ಬಿಟ್ಟು ಫೇಶಿಯಲ್ ಮಾಡಿಸೋದ್ಕಿಂತ ಮನೇಲೇ ಈ ರೀತಿ ಆರಾಮಾಗಿ ಫೇಶಿಯಲ್ನ ಮಾಡ್ಕೋಬೋದು. ತುಂಬಾ ಗ್ಲೋ ಹಾಗೆ ಶೈನ್ ಬರುತ್ತೆ ಸ್ಕಿನ್ನು. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ನೋಡಿ, ನಾನು ಜಸ್ಟು ಬಾಳೆಹಣ್ಣು ಹಾಗೆ ಬೀಟ್ರೂಟಿಂದನೂ ಕೂಡ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ ಅನ್ನೋಕ್ಕೋಸ್ಕರ ಇದನ್ನು ತೋರಿಸಿದ್ದು. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಯೂಸ್ ಮಾಡೋಣ. ಇದನ್ನಷ್ಟೇ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ಗ್ಲೋ ಜೊತೆಗೆ ಆ ಬೀಟ್ರೂಟ್ ಕಲರ್ ಇರುತ್ತಲ್ಲ, ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸ್ಕಿನ್ನು, ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇವಾಗ ನಮಗೆ ಹೇರ್ ರಿಮೂವ್ ಮಾಡೋಕ್ಕೆ ಸ್ವಲ್ಪ ಗಟ್ಟಿ ಬೇಕಲ್ವ, ಫೇಶಿಯಲ್ ಸ್ವಲ್ಪ ದಪ್ಪ ಇದ್ದರೆ ಚೆಂದ, ಇಲ್ಲಾಂದರೆ ಜಾರೋಗ್ಬಿಡುತ್ತೆ. ಅದಕ್ಕೋಸ್ಕರ ಕಡಲೆ ಹಿಟ್ಟನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಕೂಡ ನಿಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದು. ಹಳೆ ಕಾಲದಿಂದನೂ ಕಡಲೆ ಹಿಟ್ಟು ಯೂಸ್ ಮಾಡ್ತಾನೇ ಇದ್ದಾರೆ, ಅದು ಎಂದಿಗೂ ಓಲ್ಡ್ ಆಗಲ್ಲ. ಇದೊಂದು ಕಡಲೆ ಹಿಟ್ಟು ತುಂಬಾ ಒಳ್ಳೆಯದು ಸ್ಕಿನ್ಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಫೈನಲ್ ಆಗಿ ಒಂದು ಇಂಗ್ರೀಡಿಯೆಂಟ್ನ ಬಳಸೋಣ ನಾವು. ಇದು ಕೂಡ ಅಷ್ಟೇ ಸ್ಕಿನ್ನು ಸ್ಮೂತಾಗಿ, ಸ್ಕಿನ್ನು ಗ್ಲೋ ಹಾಗೂ ಹೈಡ್ರೇಟ್ ಆಗಿರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದಕ್ಕೆ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಹನಿನ ಸೇರಿಸ್ತಾ ಇದ್ದೀನಿ. ಹನಿ ಕೂಡ ಅಷ್ಟೇ ಒಂದು ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೆಗ್ಯುಲರಾಗಿ ನಿಮ್ಮ ಮುಖಕ್ಕೆ ಹನಿ ಯೂಸ್ ಮಾಡೋದ್ರಿಂದ ಕಲೆಗಳು ಕೂಡ ಅವಾಯ್ಡ್ ಆಗ್ತಾ ಬರುತ್ತೆ. ನೋಡಿ, ಇದನ್ನು ಮತ್ತೆ ಸ್ಮೂತಾಗಿ ಫುಲ್ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಯೂಸ್ ಮಾಡಿಕೊಂಡು ನೀವು ಹೇರ್ ರಿಮೂವ್ ಮಾಡೋದ್ರಿಂದ ತುಂಬಾ ಒಳ್ಳೆ ಸ್ಮೂತ್ನೆಸ್ ಕೊಡುತ್ತೆ ಸ್ಕಿನ್ನಿಗೆ. ನೀವು ಡೈರೆಕ್ಟ್ ಬ್ಲೇಡ್ ಹಾಕೋದ್ರಿಂದ ಸ್ಕಿನ್ ಡ್ಯಾಮೇಜ್ ಆಗ್ಬೋದು, ಹಾಗೆ ಸ್ಕಿನ್ನು ಡ್ರೈನೆಸ್ ಬಂದುಬಿಡುತ್ತೆ, ಅದೊಂಥರ ಡ್ರೈ ಆಗ್ತಾ ಬಂದುಬಿಡುತ್ತೆ. ಡೈರೆಕ್ಟಾಗಿ ಬ್ಲೇಡ್ ಹಾಕಲೇಬಾರ್ದು. ಇನ್ನು ಅಕ್ಕಿನ ನಾನು ನೆನೆಸಿಟ್ಬಿಟ್ಟು ಅದನ್ನು ಒಂದಿನ ಫುಲ್ ಒಂದಿನ ನೆನೆಸಿಟ್ಟಿದ್ದೀನಿ. ಇದು ಕೂಡ ಸ್ಕಿನ್ನು ವೈಟನಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಒಂದಿನ ನೆನೆಸಿಟ್ಬಿಟ್ಟು ಅದರ ನಾಳೆಗೆ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಮತ್ತೆ ಒಂದಿನ ಇಟ್ಟಿದ್ದೀನಿ. ಇದು ಮುಖಕ್ಕೆ ಟೋನರ್ ಥರ ಯೂಸ್ ಮಾಡೋಕ್ಕೆ ಇದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಫೇಶಿಯಲ್ಲು ಕೂಡ ಆಗಿಬಿಡುತ್ತೆ ಇದನ್ನು ಹಾಕೋದ್ರಿಂದ, ಫೇಶಿಯಲ್ ಕೂಡ ಮಾಡ್ಕೋಬೋದು. ಹಾಗೆ ನನಗೆ ಹೇರ್ ರಿಮೂವ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಯೂಸ್ ಮಾಡ್ಕೊಂಡಿದ್ದು. ನೋಡಿ, ಬ್ಲೇಡನ್ನ ತೊಗೊಂಡಿದ್ದೀನಿ, ರೇಸರ್. ಇದು ಮೀಶೋದಲ್ಲಿ ಕೂಡ ಅವೈಲೇಬಲ್ ಇದೆ, ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಮೊದಲು ನೀವು ಮುಖನ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಆಮೇಲೆ ಈ ಫೇಶಿಯಲ್ನ ಅಪ್ಲೈ ಮಾಡ್ಕೊಳ್ಳಿ. ನೀವು ಡೈರೆಕ್ಟ್ ಯಾವುದೇ ಕಾರಣಕ್ಕೂ ಬ್ಲೇಡ್ ಹಾಕೋಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ರೇಸರ್ ಹಾಕೋದ್ರಿಂದ ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಇನ್ನು ಕೆಲವೊಬ್ಬರು ಫಸ್ಟೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋರಾದರೆ ಈ ರೀತಿ ಡೈರೆಕ್ಟಾಗಿ ಬ್ಲೇಡ್ ಹಾಕೋಕ್ಕೆ ಹೋಗಬೇಡಿ. ಹಂಗೆ ಗೊತ್ತಾಗಲ್ಲ ನಿಮಗೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ನಿಮ್ಗಂತಲ್ಲ, ನಮಗಾದರೂ ಕೂಡ ಯಾವ ರೀತಿ ಏನು ಅಂತ ಸ್ಕಿನ್ ಡ್ಯಾಮೇಜ್ ಆಗಿಬಿಟ್ರೆ, ಬ್ಲಡ್ ಗಿಡ್ ಬಂದುಬಿಟ್ರೆ ತುಂಬಾ ಕಷ್ಟ. ಜಸ್ಟ್ ನಾನು ತೋರ್ಸೋಕ್ಕೋಸ್ಕರ ನಾನು ನಿಮಗೆ ತೋರಿಸಿರೋದು, ಏನು ಬ್ಲಡ್ ಬಂದಿಲ್ಲ. ನೆಕ್ಸ್ಟು ಇದನ್ನು ನಾನು ಇನ್ನೂ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ಬಾಳೆಹಣ್ಣು ನೀರಿನ ಅಂಶ ಬಿಟ್ಬಿಟ್ಟು ತುಂಬ ತೆಳುವಾಗಿಬಿಟ್ಟಿದೆ, ಅದಕ್ಕೋಸ್ಕರ ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಆಮೇಲೆ ನೀವು ನೀಟಾಗಿ ಹೇರ್ ರಿಮೂವ್ನ ಮಾಡ್ಕೋಬೋದು. ಏನು ಡ್ಯಾಮೇಜ್ ಆಗಲ್ಲ. ಇನ್ನು ನೀವು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಾ ಇರೋರಾದರೂ ಓಕೆ, ನಿಮಗೆ ಕೈ ತಪ್ಪಿ ಸ್ವಲ್ಪ ಸ್ಲಿಪ್ ಆದರೂ ಕೂಡ ಏನು ಡ್ಯಾಮೇಜ್ ಆಗಲ್ಲ. ಯಾಕಂದರೆ ಅದು ಅಷ್ಟು ಸ್ಮೂತಾಗಿ ಮೂವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ಡೈರೆಕ್ಟಾಗಿ ನಿಮ್ಮ ಪಿಂಪಲ್, ಕೆಲವ್ರಿಗೂ ಪಿಂಪಲ್ ಇರುತ್ತಲ್ವ ಅಂಥವರು, ಇಲ್ಲ ಡೆಡ್ ಸೆಲ್ಸು, ಬ್ಲ್ಯಾಕ್ ಹೆಡ್ಸು ಏನಾದರೂ ಇದ್ದರೆ ಬ್ಲೇಡ್ ಡೈರೆಕ್ಟಾಗಿ ಅದಕ್ಕೆ ತಾಗಬಾರ್ದು. ಅದು ಜಾಸ್ತಿ ಆಗೋ, ಪಿಂಪಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಡೈರೆಕ್ಟಾಗಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಫೇಶಿಯಲ್ನ ಹಾಕ್ಬಿಟ್ಟು ಹೇರ್ ರಿಮೂವ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಹೇರ್ ರಿಮೂವ್ ಮಾಡ್ಕೋಬೋದು. ನಿಮ್ಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಹೇರ್ ಹೋಗ್ತಾ ಇದೆ. ಪಿಂಪಲ್ ಇರೋ ಕಡೆ ಎಲ್ಲ ಹುಷಾರಾಗಿ ನಾಜೂಕಾಗಿ ಶೇವ್ನ ಮಾಡ್ಕೋಬೇಕಾಗುತ್ತೆ. ನೀವು ಹೇರ್ ಗ್ರೋತ್ ಆಗ್ತಾ ಇರುತ್ತಲ್ಲ, ಅದು ಆಪೋಸಿಟ್ಟು ಇದು ಮಾಡೋಕ್ಕೆ ಹೋಗಬಾರ್ದು. ಯಾವ ರೀತಿ ಹೇರ್ ಗ್ರೋತ್ ಆಗ್ತಾ ಇದೆ ಮೇಲ್ಗಡೆಯಿಂದ ಕೆಳಕ್ಕೆ ಈ ರೀತಿ ನೀವು ಹೇರ್ನ ರಿಮೂವ್ ಮಾಡ್ಕೋಬೇಕಾಗುತ್ತೆ. ಕೆಲವೊಬ್ಬರು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಐಬ್ರೋಗಳನ್ನು ಕೂಡ ಇದರಲ್ಲೇ ಮಾಡ್ಕೋತಾರೆ, ಅಷ್ಟು ಅವರು ಬ್ಯಾಲೆನ್ಸಿಂಗ್ ಬರುತ್ತೆ. ನಾನು ಕೂಡ ಐಬ್ರೋ ಜಾಸ್ತಿ ಮಾಡಲ್ಲ, ಇದರಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನನ್ನ ಐಬ್ರೋಗಳು ತುಂಬ ತಿನ್ನಾಗಿದೆ ಅಲ್ವ, ಅದಕ್ಕೋಸ್ಕರ ಬೆಳೆಯಲ್ಲ ಜಾಸ್ತಿ. ನೋಡಿ, ಈ ರೀತಿ ನೀಟಾಗಿ ನೀವು ಅಪ್ಪರ್ ಲಿಪ್ ಹಾಗೂ ತುಟಿ ಕೆಳಗಡೆ ಈ ರೀತಿ ತೆಕ್ಕೋಬೋದು. ಎಷ್ಟು ಕ್ಲೀನ್ ಅನಿಸುತ್ತೆ ಗೊತ್ತಾ? ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಕೂದಲು ಜಾಸ್ತಿ ಆಗಲ್ವಾ ಅಂತ ಕೆಲವೊಬ್ಬರು ಕೇಳ್ಬೋದು. ನನಗೇನು ಆ ರೀತಿ ಆಗಿಲ್ಲ. ನಾನು ಪದೇ ಪದೇ ಏನು ತೆಗಿಯೋಕ್ಕೆ ಹೋಗಲ್ಲ, 3 ಮಂತ್ಸ್ ಒನ್ಸ್ ಟೈಮ್ ತೆಗಿತೀನಿ ಅಷ್ಟೇ. ನನಗೇನು ಜಾಸ್ತಿ ಕೂದಲು ಬೆಳೀತು ಎಲ್ಲ ಅನಿಸಿಲ್ಲ. ಕೆಲವೊಬ್ರು ಹೇಳೋರು, ಒಂದ್ಸಲಿ ನೀವು ಈ ರೀತಿ ಹೇರ್ ರಿಮೂವ್ ಮಾಡಿದ ಮೇಲೆ ಬೆಳೀತಾನೆ ಇರುತ್ತೆ ಕೂದಲು ಅಂತ ಹೇಳ್ತಾರೆ. ನನಗೇನು ಆ ರೀತಿ ಅನ್ನಿಸ್ಲಿಲ್ಲ. ಇದು ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಕಿನ್ನು. ಈ ರೀತಿ ಐಬ್ರೋ ಸುತ್ತಲೂ ನೀಟಾಗಿ ತೆಕ್ಕೋಬೇಕು. ಇದಕ್ಕೇನು ಭಯ ಅನಿಸಲ್ಲ. ಫಸ್ಟ್ ಟೈಮ್ ಯೂಸ್ ಮಾಡೋರು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ನಿಮಗೆ ಭಯ ಅನಿಸಿದ್ರೆ ಸೆನ್ಸಿಟಿವ್ ಐಬ್ರೋಸ್ ಪಕ್ಕ ಆಗಲಿ ಇಲ್ಲ ಕಣ್ಣ ಮೇಲೆ ಎಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ನೀವು ಅಪ್ಪರ್ ಲಿಪ್ ಮತ್ತು ತುಟಿ ಡೌನಲ್ಲಿ ನೀಟಾಗಿ ತೆಕ್ಕೋಬೋದು. ಹೋಗ್ತಾ ಹೋಗ್ತಾ ಇದಕ್ಕೇನು ಭಯ ಇಲ್ಲ, ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಪಿಂಪಲ್ ಇರೋ ಕಡೆ ಜಾಸ್ತಿ ಬ್ಲೇಡ್ ಹಾಕಲ್ಲ, ಯಾಕಂದರೆ ಈ ರೇಸರ್ ಜಾಸ್ತಿ ಪಿಂಪಲ್ ಇರೋ ಕಡೆ ಬಳಸಿದ್ರೆ ಅದಕ್ಕೇನಾದರೂ ನೋವಾದರೆ ಒಂದು ಪಿಂಪಲ್ ಇರೋದು ನಾಲ್ಕು ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಫೇಶಿಯಲ್ ಯೂಸ್ ಮಾಡೋದ್ರಿಂದ ಪಿಂಪಲ್ ಮೇಲೆ ಬ್ಲೇಡ್ ಇದು ಮಾಡಿದ್ರೂ ಕೂಡ ಸ್ಮೂತಾಗಿ ವರ್ಕ್ ಮಾಡಿದ್ರೂ ಕೂಡ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಇದಾಗುತ್ತೆ. ನೋಡಿ, ಇವಾಗ ನನ್ನ ಮುಖ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ, ಎಷ್ಟು ಶೈನ್ ಕಾಣ್ತಾ ಇದೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಇದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಕೆಲವೊಬ್ರು ಹೇಳ್ತಾರಲ್ಲ, ಹೇರ್ ಗ್ರೋತ್ ಜಾಸ್ತಿ ಆಗಿಬಿಡುತ್ತೆ, ಈ ರೀತಿ ಬ್ಲೇಡ್ ಯೂಸ್ ಮಾಡಬೇಡ ಅಂತ. ತುಂಬ ಜನ ಇದನ್ನೇ ಯೂಸ್ ಮಾಡ್ತಾ ಇರ್ತಾರೆ, ಬಟ್ ಅವ್ರು ಹೇಳೋದು ಅದನ್ನು ಯೂಸ್ ಮಾಡಬಾರ್ದು ಅಂತ. ನಾನು ಇದ್ರ ಬಗ್ಗೆ ಇದನ್ನು ಯೂಸ್ ಮಾಡಬಾರ್ದು ಅಂತ ಏನು ಹೇಳಲ್ಲ. ಇದನ್ನು ಯೂಸ್ ಮಾಡಿದ್ರೆ ತುಂಬಾ ಶೈನ್ ಆಗುತ್ತೆ ಸ್ಕಿನ್ನು. ನಿಮಗೆ ಇಷ್ಟ ಇದ್ದರೆ ನೀವು ಟ್ರೈ ಮಾಡ್ಬೋದು. ಏನು ಇವ್ರು ಹೇಳಿದ್ರು ಅಂದ್ಕೊಂಡು ಯೂಸ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಮುಖದಲ್ಲಿ ಒಂದು ಕೂದಲು ಇಲ್ಲದೇ.
ಚೆನ್ನಾಗಿ ಕಾಣುತ್ತೆ. ಇದು ಆಗಿದ ಮೇಲೆ ಸ್ಕಿನ್ ಸ್ವಲ್ಪ ಡ್ರೈ ಆಗುತ್ತೆ, ಯಾಕಂದರೆ ನಾವು ಕಡಲೆ ಹಿಟ್ಟು ಯೂಸ್ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ. ಅದಕ್ಕೆ ಉರಿ ಏನೂ ಬರಬಾರ್ದು ಅಂತ ನಾವು ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೋಬೋದು. ಉರಿ ಏನು ಬರಲ್ಲ, ಬಟ್ ಸ್ಕಿನ್ ಅಲ್ವಾ, ಅದಕ್ಕೋಸ್ಕರ ನೀವು ಮಾಯ್ಶ್ಚರೈಸರ್ ಕ್ರೀಮ್ ಇದ್ದರೆ ಅದು ಕೂಡ ಯೂಸ್ ಮಾಡ್ಕೋಬೋದು. ನಾನು ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟ್ ಅನಿಸುತ್ತೆ ಸ್ಕಿನ್ನು. ನೋಡಿ, ಫೈನಲ್ ಈ ಲುಕ್ಕು. ಇದನ್ನು ನೀವು ಹೇರ್ ರಿಮೂವ್ ಮಾಡಿದ ಮೇಲೆ ಮತ್ತೆ ಬೇಕಾದರೂ ಒಂದು ಅರ್ಧ ಗಂಟೆ ಫೇಶಿಯಲ್ನ ಹಾಕ್ಕೊಂಡು ಡ್ರೈ ಆಗಿದ ಮೇಲೆ ಮುಖನ ವಾಶ್ ಮಾಡ್ಕೋಬೋದು. ಹಾಗೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.